ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಜ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 57ನೆಯ ಪದ್ಯ. ಬಲು ಮೃಗವು ಮರ ಪಕ್ಷಿ ಕೀಟಕ ಜಲಚರೌಘದಿ ಜನಿಸಿದೆನು ಕೋಟಲೆಗೊಳಿಸಬೇಡ ಕಟ ಮಾನವನಾದ ಬಳಿಕಿನ್ನು ಕೊಲಿಸದಿರು ಯಮನಿಂದ ಮುರಹರ ನೊಲಿದು ನಿನ್ನನು ಭಜಿಸುವವರಿಗೆ ಕೊಲೆಗೆ ಕಾರಣವೇನು ರಕ್ಷಿಸು ನಮ್ಮ ನನವರತ. ಕನಕದಾಸರು ಮನುಷ್ಯನ ಜನ್ಮಕ್ಕೆ ಬರುವ ಪೂರ್ವದ ಸ್ಥಿತಿಯನ್ನ ಈ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಆ ಜೀವದ ಘಟ್ಟದಲ್ಲಿ ಬೇರೆ ಬೇರೆ ಪ್ರಸಂಗಗಳು ಒದಗಿ ಬಂದಾಗ ಜೀವನದ ದಾರಿ ಎಷ್ಟು ಮುಖದಲ್ಲಿ ತೆರೆದುಕೊಳ್ಳುತ್ತದೆ, ಆ ಬಳಿಕ ಮನುಷ್ಯನಾಗುವ ವಿಶೇಷತೆ, ಈ ಎಲ್ಲವನ್ನು ಈ ಪದ್ಯದ ಸಾಲು ನಮ್ಮ ಮುಂದೆ ತೆರೆದಿಡ್ತಾ ಇದೆ. ಬಲು ಮೃಗವು ಮರ ಪಕ್ಷಿ ಕೀಟಕ ಜಲಚರೌಗದಿ ಜನಿಸಿದೆನು. ಅನೇಕ ಜನ್ಮಗಳಲ್ಲಿ ನಾನು ನನ್ನನ್ನ ಒಡ್ಡಿಕೊಂಡಿದ್ದೇನೆ, ಅಥವಾ ನೀನು ಒಡ್ಡಿದ್ದಲ್ಲಿ ಬಿದ್ದು ಎದ್ದಿದ್ದೇನೆ. ಎದ್ದದ್ದು ಅಂದ್ರೆ ಮನುಷ್ಯ ಜನ್ಮ ಬರುವುದು ಅಂದ್ರೆ ಏಳುವುದು ಅಂತ ಅರ್ಥ. ಪ್ರಾಣಿಗಳ ಜನ್ಮದಲ್ಲಿ ಒಂದು ಯಾವುದೇ ರೀತಿಯಾದ ಏರಿಳಿತಗಳಿರುವುದಿಲ್ಲ. ಮೃಗ, ಮರ, ಹಕ್ಕಿ, ಹುಳು, ಕುಪ್ಪಟೆ, ಮೀನು, ಮೊಸಳೆ, ಹೀಗೆ ನೂರಾರು ಬೇರೆ ಬೇರೆ ಯೋನಿಗಳಲ್ಲಿ ನಾನು ಅಲೆದಿದ್ದೇನೆ. ಆ ಜನ್ಮದಿಂದ ಮತ್ತೊಂದು ಜನ್ಮ, ಮತ್ತೊಂದು ಜನ್ಮದಿಂದ ಮಗದೊಂದು ಜನ್ಮ, ಹೀಗೆ ಬೇಕಾದಷ್ಟು ಕೋಟಲೆಗಳನ್ನು ಅನುಭವಿಸಿದ್ದೇನೆ. ಅಲ್ಲಿರುವ ಇತಿಮಿತಿಗಳನ್ನ, ಅದಕ್ಕಿರುವ ಚೌಕಟ್ಟನ್ನ, ಅಲ್ಲಿ ಮಾಡ್ಲಿಕ್ಕಾಗದೇ ಇರುವ ಸಾಧನೆಯನ್ನ ಮನುಷ್ಯ ಜನ್ಮದಲ್ಲಿ ಮಾಡ್ಲಿಕ್ಕಾಗ್ತಾ ಇದೆ ಅನ್ನುವ ಎಚ್ಚರವನ್ನ ನಾನು ಪಡೆದದ್ರಿಂದ ನಿನ್ನ ದಾರಿಗೆ ಬಂದು ನಿಂತಿದ್ದೇನೆ. ಮನುಷ್ಯ ಜನ್ಮ ಅನ್ನುವುದು ಉಳಿದ ಎಲ್ಲದಕ್ಕಿಂತಲೂ ಕೂಡ ಬಹಳ ಎತ್ತರವಾದದ್ದು ಅನ್ನುವುದು ನನಗೆ ಅರ್ಥ ಆಗ್ತಾ ಇದೆ. ಮತ್ತೆ ಈ ಜನ್ಮದಿಂದ ಕೊಂಡು ಹೋಗಿ ಅದೇ ಮರವಾಗಿಯೋ ಕೀಟವಾಗಿಯೋ ಕ್ರಿಮಿಯಾಗಿಯೋ ಹುಳವಾಗಿಯೋ ಹುಪ್ಪಟೆಯಾಗಿ ನನ್ನನ್ನ ಇಳಿಸಬೇಡ. ಕಾರಣ ಏನು ಅಂದ್ರೆ, ಮುರಹರ ಒಲಿದು ನಿನ್ನನ್ನು ಭಜಿಸುವವರಿಗೆ, ಮುರ ಅನ್ನುವಂತಹ ಒಬ್ಬ ರಾಕ್ಷಸನನ್ನ ನರಕಾಸುರನ ಸೇನಾಧಿಪತ್ಯವನ್ನು ನಡೆಸಿದ್ದ ಒಬ್ಬ ದೊಡ್ಡ ಧೂರ್ತ, ಅದಕ್ಕಿಂತ ಹೆಚ್ಚು ರಾಕ್ಷಸರಲ್ಲೇ ಬಹಳ ಹೆಸರು ಮಾಡಿದಂತಹ ವ್ಯಕ್ತಿ, ದುಷ್ಟ. ಆದ್ರಿಂದಾಗಿ ಮುರಾರಿ ಅನ್ನುವ ಹೆಸರನ್ನು ಇದೇ ಅರ್ಥದಲ್ಲಿ ಮುರಹರ ಅಂತ ಇಲ್ಲಿ ಪ್ರಯೋಗ ಮಾಡಲಾಗಿದೆ. ಮುರಹರ ಹೆಣ್ಣು ಮಕ್ಕಳನ್ನ ಕೀಟಲೆ ಮಾಡುವುದಕ್ಕೋಸ್ಕರ ತನ್ನ ಬದುಕನ್ನೇ ಮುಡಿಪಾಗಿಟ್ಟಿದ್ದಂತಹ ನರಕನಿಗೆ ಒತ್ತಾಸೆಯಾಗಿ ನಿಂತಿದ್ದ ಈ ಮುರ ನರಕನ ಎಲ್ಲಾ ಚಟುವಟಿಕೆಗಳಲ್ಲಿ ಪ್ರಧಾನವಾದ ಪಾತ್ರವನ್ನು ವಹಿಸಿದ್ದವ. ಸ್ವತಃ ನರಕ ಭೂದೇವಿಯ ಮಗನಾಗಿ ಸರಿಯಾದ ದಾರಿಯನ್ನು ಕಾಣದೇ ಇದ್ದು ಕೆಡುವುದಕ್ಕೆ ಅನೇಕ ಕಾರಣಗಳಲ್ಲಿ ಬಹಳ ಮುಖ್ಯವಾದ ಕಾರಣ ಈ ಮುರ. ಅಂಥವನನ್ನು ನೀನು ಸಂಹರಿಸಿದವ, ನನ್ನೊಳಗೂ ಅಂಥ ಒಬ್ಬನ ಅಸ್ತಿತ್ವ ಇದೆ ಅನ್ನೋದು ನನಗೆ ಗೊತ್ತಿದೆ. ನನ್ನ ಕೈ ತಪ್ಪಿಸಿ, ಮನಸ್ಸು ತಪ್ಪಿಸಿ, ಎಚ್ಚರ ತಪ್ಪಿಸಿ ದುಷ್ಟ ಪ್ರಕ್ರಿಯೆಗಳು ನನ್ನಿಂದ ನಡೀತಾನೆ ಇರ್ತಾವೆ. ಆದ್ರೆ ನೀನು ಮುರಹರನಾದ್ರಿಂದಾಗಿ ಆ ಎಚ್ಚರಿಕೆಯನ್ನು ಕೊಟ್ಟು ನಿನ್ನನ್ನು ಒಲಿಸಿಕೊಳ್ಳೇಬೇಕು ನಾನು ಅಂತ ಹಠಕ್ಕೆ ಬಿದ್ದು ಈ ಎಚ್ಚರದಿಂದ ಮಾತಾಡ್ತಾ ಇದ್ದೇನೆ. ಇಷ್ಟು ಎಚ್ಚರಿಕೆಯನ್ನು ಕೊಟ್ಟವನೇ ಮತ್ತೆ ನೀನು ಯಾಕೆ ನನ್ನನ್ನ ಮತ್ತೆ ಮರಳಿ ಬರುವಂತಹ ಜನ್ಮಕ್ಕೆ ಅಟ್ಟಿ ಕೇವಲ ಶರೀರವನ್ನು ತ್ಯಾಗ ಮಾಡುವುದು ಅದಷ್ಟೇ ಕೊಲೆಯಲ್ಲ. ಕೊಲೆ ಅಂದ್ರೆ ಅವನ ವ್ಯಕ್ತಿತ್ವವನ್ನೇ ನಿರ್ನಾಮ ಮಾಡುವುದು ಅಂತ. ನನ್ನ ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಇಲ್ಲಿಂದ ನಾನು ಉನ್ನತವಾದಂತಹ ಮತ್ತಷ್ಟು ಭಗವದ್ ಭಕ್ತನಾಗುವುದಕ್ಕೆ ಕಾರಣವಾದಂತಹ ಜನ್ಮವನ್ನ ನನಗೆ ನೀಡಬೇಕು ನೀನು, ಹಾಗೆ ನೀಡಿ ನನ್ನನ್ನ ರಕ್ಷಿಸಬೇಕು ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಅಂದ್ರೆ ಒಂದು ಆಶ್ಚರ್ಯ ಆಗಬಹುದು ಈ ಮಾತುಗಳಲ್ಲಿ ಕಾಣುವಂತಹ ಸೂಕ್ಷ್ಮವಾದ ಒಂದು ಪ್ರಮೇಯ. ಜಗತ್ತಿನಲ್ಲಿ ಈ ಮರ, ಕೀಟ, ಹುಳ, ಹುಪ್ಪಟ ಅನ್ನುವುದು ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದಿಂದ ಆದಂತಹ ವಸ್ತುಗಳ ಬೇರೆ ಬೇರೆ ರೂಪಗಳು. ಆದ್ರೆ ಮಣ್ಣಿಗಾಗ್ಲಿ ನೀರಿಗಾಗ್ಲಿ ಗಾಳಿಗಾಗ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯಾದ ಒಂದು ಲಿಂಗ ಅಥವಾ ಜೀವದ ವ್ಯಕ್ತಿತ್ವದ ರೂಪ ಇಲ್ಲ. ಮರ ಅಂದಾಗ ಅದು ಎತ್ತರಕ್ಕೆ ಬೆಳೆದು ಹಣ್ಣು ಕೊಟ್ಟು ಹೂವು ಕೊಟ್ಟು ನೆರಳಿತ್ತು, ಈ ಗುಣ ಮಣ್ಣಲ್ಲಿ ಎಲ್ಲೂ ಇಲ್ಲ. ಅಥವಾ ಕೀಟವಾಗಿ ಇನ್ನೊಬ್ಬನಿಗೆ ಕಚ್ಚಿ ವಿಷವನ್ನ ಚೆಲ್ಲಿ ತನ್ನ ಬದುಕನ್ನ ನಡೆಸುವ, ಹಾವಾಗಿ ಹರಿಯುವ ಅದರದ್ದೇ ಆದ ವಿಶೇಷವಾದ ಗುಣವನ್ನು ನಾವು ಮರಗಳಲ್ಲಿ ಗಿಡಗಳಲ್ಲಿ ಏನ್ ಕಾಣ್ತೇವೆ ಅದು ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದಲ್ಲಿರುವಂತಹದ್ದಲ್ಲ, ಅದರ ಬೀಜದಲ್ಲಿ ಇರುವಂತಹದ್ದು, ಅಥವಾ ಅದರ ಮೊಟ್ಟೆಯಲ್ಲಿ ಅಥವಾ ಅದರ ಗರ್ಭದಲ್ಲಿ. ಅದು ಕೂಡ ಎಲ್ಲಿಂದ ಬಂತು ಅಂದ್ರೆ ಅದರ ಜೀವದಲ್ಲಿ. ಈ ಜೀವದಲ್ಲಿ ಏನಿದೆಯೋ ಅದು ಲೋಕದಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅನ್ನುವುದು ಒಂದು ಸೂಕ್ಷ್ಮ. ಅದೇ ರಿಫ್ಲೆಕ್ಷನ್ ಅನ್ನ ಯೋಚನೆ ಮಾಡ್ತಾ ನಾವು ಜಗತ್ತನ್ನ ಆಲೋಚನೆ ಮಾಡಿದಾಗ ಎಷ್ಟು ಸಶಕ್ತವಾಗಿ ಸೃಷ್ಟಿಯ ಪ್ರಕ್ರಿಯೆಯನ್ನ ಜಗತ್ತಿನ ಸಂವಿಧಾನ ಅನ್ನಿಸಿಕೊಂಡಂತಹ ವೇದ ನಿರೂಪಿಸತ್ತೆ ಅನ್ನುವುದನ್ನ ಧಾತಾ ಯಥಾ ಪೂರ್ವಮಕಲ್ಪಯತ್ ಅನ್ನುವ ಮಾತು ಈ ಹಿಂದೆ ನಾವು ಯೋಚನೆ ಮಾಡಬಹುದು. ಒಂದು ಜೀವ ಅದು ಸಾತ್ವಿಕವೋ ರಾಜಸವೋ ತಾಮಸವೋ ಈ ಎಚ್ಚರ ನಮಗೆ ಗೊತ್ತಾಗುವುದಿಲ್ಲ. ಆದರೆ ಪ್ರತಿಯೊಂದು ಜೀವದಲ್ಲೂ ಕೂಡ ಆ ಜೀವಕ್ಕೆ ಒಂದು ಲಿಂಗ ಮತ್ತು ಆ ಜೀವಕ್ಕೆ ಒಂದು ವ್ಯಕ್ತಿತ್ವ ಸಹಜವಾಗಿ ಇದೆ. ವ್ಯಕ್ತಿತ್ವ ಅಂದ್ರೆ ಅದರದ್ದು ಮರವಾಗುವ ವ್ಯಕ್ತಿತ್ವ, ಹುಳವಾಗುವ ವ್ಯಕ್ತಿತ್ವ, ಕೀಟವಾಗುವ ವ್ಯಕ್ತಿತ್ವ, ಪ್ರಾಣಿಗಳಾಗುವ ವ್ಯಕ್ತಿತ್ವ, ಹುಪ್ಪಟೆಯಾಗುವ ವ್ಯಕ್ತಿತ್ವ, ಮನುಷ್ಯನಾಗುವ ವ್ಯಕ್ತಿತ್ವ ಸೂಕ್ಷ್ಮದಲ್ಲಿದೆ. ಶಾಪವಶ, ಕರ್ಮವಶ, ವರವಶ ಕೆಲವೊಂದು ಸಂದರ್ಭದಲ್ಲಿ ಅದು ಜೀವ ಸತ್ಯವಾದರೂ ಕೂಡ ಜೀವಕ್ಕೆ ಉತ್ತಮ ಸಾಧನೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಮನುಷ್ಯನ ಶರೀರ ದೊರಕತ್ತೆ. ಆಗ ಮನುಷ್ಯ ಶರೀರದಲ್ಲಿ ಮಾಡುವಂತಹ ಕರ್ತವ್ಯಗಳನ್ನು ಅವನು ನಿರ್ವಹಿಸಿ ಮೋಕ್ಷಕ್ಕೆ ಹೋಗ್ತಾನೆ. ಮೂಲದಲ್ಲಿ ಸತ್ಯಜೀವವೇ ಆಗಿದ್ರೂ ಮೋಕ್ಷ ಅನ್ನುವುದು ಅವನಿಗೆ ಆ ಕಟ್ಟುಪಾಡುಗಳನ್ನು ಇಟ್ಟುಕೊಳ್ಳದೆ ಯಾವ ಶರೀರವನ್ನು ಬೇಕಾದರೂ ತೆಗೆದುಕೊಂಡು ಅವನು ಓಡಾಡಬಹುದು. ಅಲ್ಲಿ ಏನಿದೆಯೋ ಅದೇ ಇಲ್ಲಿರುವುದು. ಇಲ್ಲಿ ಹೇಗೆ ಮರ, ಗಿಡ, ಹುಡ, ಹುಪ್ಪಟೆ, ಪ್ರಾಣಿ, ಪಕ್ಷಿ ಅನ್ನುವ ಪ್ರಭೇದಗಳಿವೆಯೋ ಅದು ಮೋಕ್ಷದಲ್ಲೂ ಇದೆ. ಅಥವಾ ಮೋಕ್ಷದಲ್ಲಿ ಇದೆ ಅನ್ನುವ ಕಾರಣಕ್ಕೇನೆ, ಅಥವಾ ಜೀವದಲ್ಲಿ ಅಂತಹ ಪ್ರಭೇದಗಳು ಇದೆ ಅನ್ನುವ ಕಾರಣಕ್ಕೇನೆ ಅದರ ಪ್ರತಿಫಲನ ಲೋಕದಲ್ಲಿ ನಾವು ಕಾಣಿಸಿಕೊಳ್ತಾ ಇದ್ದೇವೆ, ನೋಡಿಸಿಕೊಳ್ತಾ ಇದ್ದೇವೆ, ಅನುಭವಿಸ್ತಾ ಇದ್ದೇವೆ ಅನ್ನುವ ಒಂದು ಸೂಕ್ಷ್ಮ ಪ್ರಮೇಯವನ್ನು ಇದರ ಜೊತೆಗೆ ಚಿಂತಿಸಬಹುದು ಅನ್ನೋದಕ್ಕೋಸ್ಕರ ಇದನ್ನ ನೆನಪಿಸಿಕೊಂಡೆ. ಒಟ್ಟು ಇಡೀ ಜಗತ್ತಿನಲ್ಲಿ ಅನೇಕ ಜನ್ಮಗಳು, ಅನೇಕ 84 ಲಕ್ಷ ತರದ ಜೀವಗಳಿವೆ ಅಂತ ಶಾಸ್ತ್ರ ಹೇಳುತ್ತೆ.
ಅದರಲ್ಲಿ 83,99,999 ಜೀವಗಳಿಗೆ ಇಲ್ಲದ ಅಪೂರ್ವವಾದ ಶಕ್ತಿ ಮನುಷ್ಯನಿಗೆ ಮಾತ್ರ ಕೊಟ್ಟದ್ದು ಅನ್ನುವ ಕಾರಣಕ್ಕೋಸ್ಕರ ಅದನ್ನ ಮಾನವ ಜನ್ಮ ದೊಡ್ಡದು, ಇದನ್ನು ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ದಾಸರಷ್ಟು ಬೈದದ್ದು. ಇಷ್ಟೆಲ್ಲ ಸಾಧನೆ ಮಾಡಿದ ಮೇಲೇನೂ ನಾವು ಯಮನಿಂದ ನಾರಾಯಣೇತಿ ಮಂತ್ರೋಸ್ತಿ ವಾಕಸ್ಯ ವಶವರ್ತಿನಿ ತಥಾಪಿ ನರಕೇ ಘೋರೆ ಮಜ್ಜಂತೀತ್ಯೇತದದ್ಭುತಂ ಅಂತ ಅವನಿಂದ ಉದ್ಗಾರ ತೆಗೆಸಿಕೊಳ್ಳುವಂತಹ ಪ್ರಸಂಗವನ್ನು ತಂದುಕೊಳ್ಳಬಾರದು. ಯಮದೇವ ಒಬ್ಬ ಮನುಷ್ಯ ತಪ್ಪು ಮಾಡಿ ನರಕಕ್ಕೆ ಹೋದಾಗ ಬೈಕೊಳ್ತಾನಂತೆ, ನಿನ್ನ ಇಡೀ ಬದುಕನ್ನ ಕ್ಷಣ ಮಾತ್ರದಲ್ಲಿ ಪಾವನಗೊಳಿಸುವಂತಹ ನಾರಾಯಣ ಅನ್ನುವ ನಾಮ ಇದೆ, ನಿನಗೆ ನಾಲಿಗೆ ಇದೆ, ಅದನ್ನು ಉಚ್ಚರಿಸುವ ಸಾಮರ್ಥ್ಯ ಇದೆ. ಆ ನಾರಾಯಣ ಅನ್ನುವ ನಾಮ ಲೋಕದಲ್ಲಿ ಬಳಸಬೇಕು ಅನ್ನುವ ಎಚ್ಚರವನ್ನು ಶಾಸ್ತ್ರವೇ ಕೊಟ್ಟಿದೆ. ಇಷ್ಟಾಗಿಯೂ ನೀನು ನನ್ನ ಬಾಗಿಲಿನ ಬಳಿಗೆ ಬಂದಿದ್ದಿ ಅಂದ್ರೆ ಇದಕ್ಕಿಂತ ಆಶ್ಚರ್ಯದ ಸಂಗತಿ ಇನ್ನೊಂದೇನಿದೆ ಅಂತ ಹೇಳ್ತಾನೆ. ಅಂತಹ ಯಮನ ಕೈಯಿಂದ ನನ್ನನ್ನ ಕೊಲ್ಲಿಸಬೇಡ. ಕೊಲ್ಲಿಸುವುದು ಅಂದ್ರೆ ಪ್ರಾಣವನ್ನು ಹರಣ ಮಾಡುವುದು ಅವನೇ. ಆದ್ರೆ ಅದೆರಡು ರೂಪಗಳಲ್ಲಿ ಯಮನ ಅಸ್ತಿತ್ವವನ್ನು ಶಾಸ್ತ್ರ ಹೇಳುತ್ತೆ. ಅತ್ಯಂತ ಸುಂದರವಾದ ಸ್ವರ್ಗದ ಸುಖವನ್ನು ನೀಡುವಂತಹ ಯಮನ ರೂಪ, ಅತ್ಯಂತ